ಇವತ್ತು ನಮ್ಮ ಆಂಟಿ ಬಂದಿದ್ರು ಊರಿಂದ. ಮತ್ತೆ ಮನೆ ಎಲ್ಲಿರೋದು? Hi guys, welcome back to my YouTube channel. ಇವತ್ತು ನಮ್ಮ ಆಂಟಿ ಬಂದಿದ್ರು ನಿನ್ನೆ ಊರಿಂದ. ಸೊ ಅವರಿಗೆ ಊರಿಗೆ ಹೋಗೋಕ್ಕೆ ಬಸ್ ಹತ್ಸಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು ಕೂಡ ನನ್ನ ಅಕ್ಕ ಬಾವ ಮನೆಗೆ ಹೋಗೋಣ ಅಂತೇಳಿ ಹೊಳಲ್ಕೆರೆ ಹೊರಟಿದ್ದೀವಿ. Because ನಮ್ಮ ಬಾವ ಅವ್ರ ತಂಗಿಗೆ ಬಾಗಿನ ಕೊಡಕ್ಕೆ ಹೋಗ್ತಾ ಇದ್ದಾರೆ ಗೌರಿ ಹಬ್ಬಕ್ಕೆ. ಸೊ ನಾನು ಅವ್ರ ಜೊತೆ ದಾವಣಗೆರೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸದ್ಯಕ್ಕೆ ಇವಾಗ ಬಸ್ಸಲ್ಲಿ ಹೊಳಲ್ಕೆರೆ ಹೊರಟಿದ್ದೀನಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್.
ಫೈನಲಿ ನಾನು ಅಕ್ಕ ಮನೆಗೆ ಬಂದೆ. ಬಸ್ ಇಳಿದು ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಹಾಯ್ ಆದ್ಯ.
ಅಮ್ಮ ಹೊಡೆದ್ಲು ಅಂತ ನಾನು ಹೇಳ್ತಾ ಇದೀನಿ, ನೀನೊಂದ್ ಸಿಟಿ.
ಫೈನಲಿ ನಾವಿವಾಗ ಅಕ್ಕ ಮನೆಯಿಂದ ದಾವಣಗೆರೆ ಹೊರಟಿದೀವಿ. ನಾನು, ಬಾವ, ಆದ್ಯ, ಅಕ್ಕ ಎಲ್ಲ ಹೊರಟಿದೀವಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಮ್ ಬಾವ ಇವತ್ತು ನಂಗೆ ಝೂಡಿಯೋ ಕರ್ಕೊಂಡು ಹೋಗ್ತೀನಿ ಅಂದಿದ್ದಾರೆ. ಸೊ ನೋಡಿ, ಅವ್ರ ಜೊತೆ ರೆಡಿ ಆಗಿದ್ದೀನಿ ಝೂಡಿಯೋ ಹೋಗಕ್ಕೆ, ದಾವಣಗೆರೆ ಝೂಡಿಯೋಗೆ.
ದುಡ್ಡಿಲ್ಲಲ್ಲಮ್ಮ, ಕಾಸಿಲ್ಲಲ್ಲಮ್ಮ.
ಹಾಗೆ ಕಾರಿಗೆ ಫ್ಯೂಯಲ್ ಹಾಕ್ಸ್ಕೊಂಡು ನಾನು ಆದ್ಯ ಸ್ವಲ್ಪ ಚಿಟ್ ಚಾಟ್ ಮಾಡಿಕೊಂಡು ಹೋಗುವಾಗ ಅವಳಿಗೆ ಏನಾದರೂ ತಿನ್ನಬೇಕು ಕುಡಿಬೇಕು ಅಂತ ತುಂಬ ಅನಿಸ್ತಾ ಇತ್ತು. ಸೊ ನಾವು ಎಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡುವಾಗ ಆನ್ the way Channagiri ಹತ್ರ ನಂದಿ ಗ್ರ್ಯಾಂಡ್ ಅಂತ ಹೋಟೆಲ್ ಕಮ್ ರೆಸ್ಟೋರೆಂಟ್ ಇತ್ತು. ಸೊ ಅಲ್ಲಿ ಜ್ಯೂಸ್ ಕುಡಿಯೋಣ ಅಂತ ಸ್ಟಾಪ್ ಮಾಡಿದ್ವಿ. ತುಂಬ ಎಕ್ಸೈಟೆಡ್ ಆಗಿದ್ಲು ಅವಳು ಕೂಡ. ಫೈನಲಿ
ಐವತ್ತು ನಾಲ್ಕು.
ಇಲ್ಲಿ ಟೋಲ್ ಗೇಟ್ ಇತ್ತು, ಫಾಸ್ಟ್ಯಾಗ್ ಅಮೌಂಟ್ ಪೇ ಆಯಿತು. ಸೊ ಇವಾಗ ಮತ್ತೆ ಹೊರಡ್ತಾ ಇದ್ದೀವಿ. ಇನ್ನೇನು ದಾವಣಗೆರೆ ನಿಯರ್ ಬೈ ಇದೆ. ಆದ್ಯ ಆದವಿಬ್ರು ಮಲ್ಕೊಂಡ್ಬಿಟ್ಟಿದ್ದಾರೆ. ಸೊ ಆಲ್ರೆಡಿ ಟೈಮ್ ಇವಾಗ ಒನ್ ಟ್ವೆಂಟಿ ಆಗಿದೆ. ಇದು ದಾವಣಗೆರೆ ಯೂನಿವರ್ಸಿಟಿ.
ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ ಮಗು.
ಅತ್ತಿಗೆ ಮನೆ ಇರೋದು ಉತ್ತಮ್ ಲೇಔಟು. ಸೊ ಬಂದ್ವಿ ಇವಾಗ. ಫೈನಲಿ ಅತ್ತಿಗೆ ಮನೆಗೆ ಬಂದ್ವಿ. ಅವರು ಅವ್ರ ಪೇಜಿಗೆ ವ್ಲಾಗ್ ಮಾಡ್ಕೊಂತ ಇದ್ದಾರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಯ್ ಎತ್ಗೆ, ಏನ್ ಸ್ಮೈಲು!
ಮೂರ್ ಜನ
ಅವ್ರಿಗೆ ಫುಲ್ ಶಾಕ್ ಆಗಿದೆ. ನಾನ್ ಬರೋದ್ ಎಕ್ಸ್ಪೆಕ್ಟ್ ಮಾಡಿದ್ರಾ?
ಕೃಷ್ಣನ್ ಅಮ್ಮ ಇನ್ನೂ ಅಳ್ತಾ ಇದ್ರು.
ಹೇಳೇ ಇಲ್ಲ ಅವರಿಗೆ, ಫುಲ್ ಸರ್ಪ್ರೈಸ್ ಆಗಿ ಬಂದಿದೀವಿ. ಸೊ ಅವ್ರಿಗೆ ಎಕ್ಸ್ಪೆಕ್ಟ್ ಮಾಡಕ್ ಆಗ್ತಿಲ್ಲ. ಆನಾ ಆದವ್ ನೋಡ್ತಾ ಇದ್ದಾನೆ, ನಿದ್ದೆಯಿಂದ ಈಗ ಎದ್ದಿದ್ದಾನೆ ಅವನು. ಯಾರಿದು?
ಫಸ್ಟ್ ಟೈಮ್ ನಮ್ಮನೆ ಬರ್ತಾನೆ.
ಫಸ್ಟ್ ಟೈಮ್ ಬರ್ತಿರೋದು ಅವನ ನಿದ್ದೆಗೆ. ಇವನು ಹಶ್ವಿಕ್, ನಮ್ಮ ಅತ್ತಿಗೆ ಮಗ. ಕೃಷ್ಣ ಶೂಟ್ ಮುಗಿಸಿ
ನನ್ ಸುದ್ದಿಗ್ ಬರ್ಬೇಡ ನೋಡತ್ತೆ ನೀನು.
ಕೂತಿದ್ದಾನೆ. ಅವನಿಗೂ ಪಾಪ ಹುಷಾರಿರ್ಲಿಲ್ಲ ಟೂ ಡೇಸು, ಇವಾಗ ಸ್ಟಡಿ ಆಗಿದ್ದಾನೆ. Work from home,
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
art artist.
ಅಣ್ಣ ಸಕ್ಕತ್ತಾಗಿ ಆಕ್ಟಿಂಗ್ ಮಾಡ್ತೀಯ ಕಣಣ್ಣ.
ಅತ್ಗೆ ಏನ್ ಮಾಡ್ತಿದ್ದೀರಾ ಅಡ್ಗೆ?
ಹೆಸರುಬೇಳೆ ಪಾಯಸ, ಅನ್ನ, ಸಾಂಬಾರ್, ಕಾಬೂಲ್ ಕಡಲೆ ಪಲ್ಯ.
ಫುಲ್ ಹಬ್ಬದ ಅಡ್ಗೆ ಮಾಡ್ತಾ ಇದ್ದೀರಾ?
ಹೆಂಗೆ ನಾವು?
ನಾನು ಹೇಳಿಲ್ಲ ನಿಮ್ಗೆ.
ಅಲ್ಲ, ಅಪರೂಪಕ್ಕೆ ಬಂದ್ಬಿಟ್ಟಿಲ್ಲ.
ನಾನು
ಸಡನ್ ಶಾಕ್ ಆಗ್ಬಿಡ್ತು. ಏನ್ ಸಾಲ ಬಂದ್ಬಿಟ್ಲಲ್ಲ, ಮುಂಚೆ ಹೇಳಾರ ಅತ್ತಿಗೆ ಯಾಕೆ ಹೇಳಲ್ಲ ಅಂತ ನಾನು.
ಹಾ ಇವ್ರು ಕಿಚನ್ ಮೇಕ್ ಓವರ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಡಿಫ್ರೆಂಟ್ ಆಗಿದೆ. ನಾನು ಇದೇನ್ ಟ್ಯಾಗ್ ಅಂತ ನೋಡ್ತೀನಿ, ಮನಿ ಪ್ಲಾಂಟಿಗೆ ಹಾಕಿದ್ದಾರೆ, ಚೆನ್ನಾಗಿದೆ, ನೈಸ್. ಬಾಗಿನ ಕೊಡೋ ಶಾಸ್ತ್ರ ನಡೀತಾ ಇದೆ. ಗೈಸ್, ಲೆವೆನ್ ಟ್ವೆಂಟಿ ಫೈವ್ ಆಗಿದೆ ಟೈಮು.
ಅವ್ನು ಸ್ಕೂಲ್ ಮುಗಿಸು ಬಸ್ಸಿಗೆ ಬರ್ತೀವಂತೆ.
ಸ್ಟಿಲ್ ನಾವೆಲ್ಲ ಮಾತಾಡ್ತಾ ಇದ್ದೀವಿ, ಯಾರು ಮಲ್ಕೊಂಡಿಲ್ಲ, ಪಾಪು ಎಲ್ಲ ಮಲ್ಕೊಂಡಿದ್ದಾರೆ.
ಟವಲ್ಲ.
ನೋಡೋಣ ಎಷ್ಟೊತ್ತಿಗೆ ಮಲಗ್ತೀವಿ ಅಂತ.
ಅಷ್ಟೇ.